ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಇಲ್ಲಿ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಅಂತ ಕೇಳೋದಾದ್ರೆ ನಿಮ್ಗಳಿಗೆ 30,000 ರೂಪಾಯಿಯನ್ನ ಸರ್ಕಾರದಿಂದ ಉಚಿತವಾಗಿ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೀನಿ. ಸೊ ನೀವೇನಾದ್ರೂ SC ST ಮಹಿಳೆಯರಾಗಿದ್ರಿ ಅಂತ ಹೇಳಿದ್ರೆ ನೀವು 50,000ದಿಂದ 1.5 ಲಕ್ಷದವರೆಗೂ ಕೂಡ ಸರ್ಕಾರದಿಂದ ಹಣವನ್ನ ಉಚಿತವಾಗಿ ಪಡಿಬಹುದು. ಅಥವಾ ಬೇರೆ ಕ್ಯಾಸ್ಟ್ ಅವರು ಇದೀರಾ SC ST ಅನ್ನ ಬಿಟ್ಟು ಅಂತ ಹೇಳಿದ್ರೆ 30,000ದಿಂದ 90,000ದವರೆಗೂ ಕೂಡ ನೀವು ಕೂಡ ಉಚಿತವಾಗಿ ಹಣವನ್ನ ಪಡಿಬಹುದು. ಅಂಡ್ ಮುಂಚೆನೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಇಲ್ಲಿ ಗೃಹಲಕ್ಷ್ಮಿಯರು ಮಾತ್ರ ಅರ್ಜಿಯನ್ನ ಹಾಕ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ. ಸೊ ಎಲ್ಲಾ ಮಹಿಳೆಯರು ಕೂಡ ಅರ್ಜಿಯನ್ನ ಹಾಕಿ ನೀವು ಕೂಡ ಸರ್ಕಾರದಿಂದ ಈ ಒಂದು ಉಚಿತ ಹಣವನ್ನ ಪಡಿಬಹುದು, ಓಕೆನಾ? ಸೊ ಹಾಗಾದ್ರೆ ಯಾವ್ದಿದು ಯೋಜನೆ, ಯಾವ ರೀತಿ ಅರ್ಜಿಯನ್ನ ಹಾಕೋದು, ಸೊ ಯೋಜನೆ ಹೆಸರೇನು, ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅಂಡ್ ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ. ಸೊ ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲಾ ವಿಷಯಗಳ ಬಗ್ಗೆ ನಿಮ್ಗೆ ಮಾಹಿತಿ ಕಂಪ್ಲೀಟ್ ಆಗಿ ತಿಳಿಬೇಕು ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಸರ್ಕಾರದಿಂದ ನೀವು ಯಾವ ರೀತಿಯಾಗಿ 30,000ದಿಂದ 1.5 ಲಕ್ಷದವರೆಗೂ ಉಚಿತ ಹಣವನ್ನ ಪಡಿಬಹುದು ಅಂತ ಹೇಳಿ ನೀವು ಕೇಳೋದಾದ್ರೆ ಈ ಒಂದು ಯೋಜನೆ ಹೆಸರು ಬಂದು Udyogini yojane ಅಂತ ಹೇಳ್ಬಿಟ್ಟು, ಓಕೆನಾ? ಸೊ Udyogini yojane ಅಂತ ಅಂದ್ರೆ ಇದೇನು ಹೊಸದಾಗಿ ಬಂದಿರುವಂತ ಯೋಜನೆ ಅಲ್ಲ, ತುಂಬಾ ಹಳೆ ಯೋಜನೆನೆ, ಓಕೆನಾ? ಆದ್ರೆ ಸೊ ವರ್ಷ ವರ್ಷನೂ ಕೂಡ ಇಂತಿಷ್ಟು ಡೇಟ್ ಅಲ್ಲಿ ಅನೌನ್ಸ್ ಮಾಡ್ತಾರೆ. ಸೊ ಈಗ ನಾವು ಅರ್ಜಿ ಹಾಕ್ಲಿಕ್ಕೆ ವೆಬ್ಸೈಟ್ ಓಪನ್ ಮಾಡಿದೀವಿ, ಬಂದು ಅರ್ಜಿಯನ್ನ ಹಾಕೊಳ್ಳಿ ಮಹಿಳೆಯರು ಅಂತ ಹೇಳಿ ತಿಳಿಸ್ತಾರೆ. ಸೊ ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ನಿಮ್ಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಇದರಲ್ಲಿ ಮಹಿಳೆಯರು ಮಾತ್ರನೇ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಲ್ಲಿ ಪುರುಷರಿಗೆ ಅವಕಾಶ ನೀಡಿಲ್ಲ. ಉದ್ಯೋಗಿನಿ ಅಂತ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು, ಇಲ್ಲಿ ಮಹಿಳೆಯರಿಗೆ ಮಾತ್ರ. ಯಾಕೆ ಹಾಗಾದ್ರೆ ಈ Udyogini yojane ಕೊಡ್ತಾ ಇದ್ದಾರೆ ಅಂದ್ರೆ ನೀವು ಸ್ವಂತ ಉದ್ಯೋಗ ಪ್ರಾರಂಭ ಮಾಡ್ಲಿಕ್ಕೋಸ್ಕರ, ಓಕೆನಾ? ಅದು ಯಾವ ರೀತಿನಾದ್ರೂ ನೀವು ಉದ್ಯೋಗವನ್ನ ಪ್ರಾರಂಭ ಮಾಡ್ಬೋದು. ಸಣ್ಣ ಪುಟ್ಟ ವ್ಯಾಪಾರನಾದ್ರೂ ಮಾಡಿ ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತೀರಾ ಅಂದ್ರೂ ಕೂಡ ಮಾಡಿ, ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ದುಡಿಬೇಕು. ಸೊ ಈ ರೀತಿ ಮಹಿಳೆಯರಿಗೆ ಸಾಕಷ್ಟು ಜನ ಆಸೆ ಇರತ್ತೆ, ನಾವು ನಾಲ್ಕ ಸಂಪಾದನೆ ಮಾಡ್ಬೇಕು, ನಮ್ದೇ ಆದಂತ ಒಂದು ಓನ್ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ನೀವು ಬೀದಿ ಬದಿ ಏನಾದ್ರೂ ವ್ಯಾಪಾರ ಮಾಡ್ತೀರಾ, ಅದಕ್ಕೂ ಕೂಡ ಇಲ್ಲಿ ನಿಮ್ಗೆ ಉಚಿತವಾಗಿ ಸಾಲ ಕೂಡ ಸಿಗತ್ತೆ, ಹಾಗೆ ಸಹಾಯಧನ ಉಚಿತ ಹಣ ಕೂಡ ಸಿಗತ್ತೆ, ಓಕೆನಾ? ಅಥವಾ ಬೇಕರಿ ಇಡ್ತೀರಾ, ಅದಕ್ಕೂ ಸಿಗತ್ತೆ. ಅಥವಾ ಏನು ರೋಡ್ ಸೈಡ್ ಅಲ್ಲಿ ತರಕಾರಿ ಮಾರೋದು, ಅಥವಾ ಹೂ ಮಾರೋದು, ಅಥವಾ ಹಣ್ಣು ಹಂಪ್ಲುಗಳನ್ನ ಮಾರೋದು, ಅಥವಾ ಬಟ್ಟೆ ಅಂಗಡಿ ಇಡೋದು, ಅಥವಾ ಬೇಕರಿ ಇಡೋದು, ಅಥವಾ ಚಿಕನ್ ಸೆಂಟರ್ ಇಡೋದು, ಮಟನ್ ಸೆಂಟರ್ ಇಡೋದು, ಅಥವಾ ಬೇರೆ ಇನ್ ಏನೇ ಕೆಲಸ ಆಗ್ಲಿ, ಓಕೆನಾ? ಅಥವಾ ಚಿಲ್ಲರೆ ಅಂಗಡಿ, ಪ್ರಾವಿಷನ್ ಸ್ಟೋರು, ಸೊ ಕರೆನ್ಸಿ ಅಂಗಡಿ, ಸೊ ಈ ರೀತಿಯಾಗಿ, ಅಥವಾ ಬ್ಯೂಟಿ ಪಾರ್ಲರ್, ಅಥವಾ ನಮ್ದೇ ಒಂದು ಏನು ಟೈಲರ್ ಅಂಗಡಿ ಇಡ್ತೀವಿ, ಸೊ ಏನಾದ್ರೂ ಇಡಿ, ಓಕೆನಾ? ಸೊ ಅಂತವ್ರೆಲ್ರಿಗೂ ಕೂಡ ಈಗ ಸರ್ಕಾರದಿಂದ ಸಾಲ ಮತ್ತೆ ಸಹಾಯಧನ ಅಂತ ಹೇಳಿ ಕೊಡ್ತಾರೆ, ಓಕೆನಾ? ಸೊ ಈ ಒಂದು ಯೋಜನೆ ಹೆಸರು ಬಂದು Udyogini yojane ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಯಾರೆಲ್ಲ ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿ ನೀವು ಕೇಳೋದಾದ್ರೆ ಎಲ್ಲಾ ಕ್ಯಾಸ್ಟ್ ನ ಮಹಿಳೆಯರು ಕೂಡ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ಒಂದು ಮನೆಯಲ್ಲಿ ಒಬ್ರು ಮಾತ್ರ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ, ಓಕೆನಾ? ನೀವೇನಾದ್ರೂ SC ST caste ಅವ್ರು ಆಗಿದ್ರಿ ಅಂತ ಹೇಳಿದ್ರೆ ಸರ್ಕಾರದಿಂದ ನಿಮ್ಗೆ ಅಪ್ ಟು 3 ಲಕ್ಷದವರೆಗೂ ಕೂಡ ಸಾಲ ಅಂತ ಹೇಳಿ ಕೊಡ್ತಾರೆ ಈ ಒಂದು ಯೋಜನೆ ಅಡಿ, ಓಕೆನಾ? ಸೊ 3 ಲಕ್ಷ ಸಾಲದಲ್ಲಿ ನಿಮ್ಗೆ 50% ಸಬ್ಸಿಡಿ, ಅಂದ್ರೆ 50% ಸಹಾಯಧನ ಅಂತಾನೆ ಕೊಡ್ತಾರೆ. ಅಂದ್ರೆ 3 ಲಕ್ಷದಲ್ಲಿ 1.5 ಲಕ್ಷ ರೂಪಾಯಿ ಮಾತ್ರ ನೀವು ಸಾಲವನ್ನ ತೀರಿಸಬೇಕಾಗತ್ತೆ. ಇನ್ನ ಉಳಿದಂತ 1.5 ಲಕ್ಷ ರೂಪಾಯಿ ನಿಮ್ಗೆ ಉಚಿತ ಹಣ, ಓಕೆನಾ? ನೀವು 1.5 ಲಕ್ಷ ರೂಪಾಯಿ ಸಾಲ ತೀರಿಸಿ ಆದ್ಮೇಲೆ ಆ 1.5 ಲಕ್ಷ ರೂಪಾಯಿ ಸಹಾಯಧನನ ಸರ್ಕಾರನೇ ತೀರಿಸ್ಬಿಡುತ್ತೆ. ಮತ್ತೆ ನೀವು 1.5 ಲಕ್ಷ ಕಟ್ಟೋ ಹಾಗಿಲ್ಲ. ಅರ್ಥ ಆಗ್ತಾ ಇದೆಯಾ? ಇಲ್ಲ ನಾವು SC ST ಅಲ್ಲ, ನಾವು ಬೇರೆ ಕ್ಯಾಸ್ಟ್ ಇದೀವಿ, ಏನು ಗೌಡಸೋ ಲಿಂಗಾಯತ್ರೋ ಅಥವಾ ಕುರುಬ್ರಿದೀವಿ, ಆಚಾರ್ಯ ಇದೀವಿ ಅಂತ ಹೇಳ್ತೀರಾ ಅಲ್ವಾ? ಸೊ ಬೇರೆ ಯಾವುದೇ ಕ್ಯಾಸ್ಟಿನ ಮಹಿಳೆಯರಿಗಾಗಿದ್ರು ಕೂಡ ನಿಮ್ಗಳಿಗೆ ಕೇವಲ 30% ಸಬ್ಸಿಡಿ ಸಿಗತ್ತೆ ಇಲ್ಲಿ, ಓಕೆನಾ? ಎಷ್ಟು ಹಣ ಸಿಗತ್ತೆ ಅಂತ ನೋಡೋದಾದ್ರೆ ನೀವು ಕೂಡ ಸರ್ಕಾರದಿಂದ ಅಪ್ ಟು 3 ಲಕ್ಷದವರೆಗೂ ಕೂಡ ಈ ಒಂದು ಯೋಜನೆ ಅಡಿ ಸಾಲವನ್ನ ತಗೋಬಹುದು. ಆದ್ರೆ 3 ಲಕ್ಷ ರೂಪಾಯಿ ಸಾಲ ನೀವು ತಗೊಂತೀರಾ ಅಂದ್ರೆ 30% ಅಂತೆ ನಿಮ್ಗೆ ಸಹಾಯಧನ ಎಷ್ಟು ಸಿಗುತ್ತೆ ಅಂತ ಕೇಳೋದಾದ್ರೆ 90,000 ರೂಪಾಯಿ ಉಚಿತವಾಗಿ ಹಣ ಸಿಗತ್ತೆ, ಓಕೆನಾ? ಇನ್ನ ಉಳಿದಂತ 2,10,000 ರೂಪಾಯಿ ನೀವು ಸಾಲ ಅಂತ ಹೇಳಿ ತೀರಿಸಬೇಕಾಗತ್ತೆ. ಸೊ ಈಗ ಟೈಟಲ್ ಅಲ್ಲಿ 30,000 ಹಣ ಅಂತ ಹೇಳಿದ್ರಲ್ಲ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಅಂದ್ರೆ 30,000 ರೂಪಾಯಿ ಉಚಿತವಾಗಿ ಮಹಿಳೆಯರಿಗೆ ಸಿಗತ್ತೆ ಅಂತ ಅಂದ್ರೆ, ಸೊ ಅದೇಗೆ ಅಂದ್ರೆ ನೀವು 3 ಲಕ್ಷದವರೆಗೂನೇ ಈ Udyogini yojane ಅಡಿ ಸಾಲ ತಗೋಬೇಕು ಅಂತ ಏನೂ ಇಲ್ಲ, ಓಕೆನಾ? ಕೇವಲ ನೀವು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀರಾ ಅಂದ್ರೆ 1 ಲಕ್ಷ ಸಾಕಲ್ವಾ ನಿಮ್ಗೆ? ಸೊ 1 ಲಕ್ಷ ನೀವೇನಾದ್ರೂ ಸಾಲವನ್ನ ಉದ್ಯೋಗಿನಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ತಗೊಂಡ್ರಿ ಅಂತ ಹೇಳಿದ್ರೆ 70,000 ಹಣವನ್ನ ನೀವು ಸಾಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಅಲ್ಲಿ ತೀರಿಸಬೇಕಾಗತ್ತೆ. ಇನ್ನ 30,000 ರೂಪಾಯಿ ಏನಿರುತ್ತೆ ಅದು ನಿಮ್ಗೆ ಸಹಾಯಧನ, ಉಚಿತವಾಗಿ ಹಣ ಸಿಕ್ಬಿಡತ್ತೆ. ಅರ್ಥ ಆಗ್ತಾ ಇದೆ ನಾನು ಹೇಳ್ತಾ ಇರೋದು? ಅಂದ್ರೆ 1 ಲಕ್ಷ ಅವರು ಸಾಲ ಅಂತ ಕೊಡ್ತಾರೆ, ತೀರ್ಸೋದ್ ನೀವು 70,000, ಇನ್ನ 30,000 ನೀವು ತೀರ್ಸಲ್ಲ, ಸರ್ಕಾರನೇ ತೀರ್ಸುತ್ತೆ. ಅಲ್ಲಿ 30,000 ರೂಪಾಯಿ ನಿಮ್ಗೆ ಉಳಿತಾಯ ಆಯ್ತಲ್ವಾ? ಸೊ ಹಂಗಾಗಿ ಇದು ಉಚಿತವಾಗಿ ಸಿಗುವಂತ ಹಣ. ಸೊ ಇದು ಬೇರೆ ಕ್ಯಾಸ್ಟ್ ಮಹಿಳೆಯರಿಗೆ. SC ST ಮಹಿಳೆಯರಾಗಿದ್ರಿ ಅಂತ ಹೇಳಿದ್ರೆ ನಿಮ್ಗೆ 50,000 ರೂಪಾಯಿ ಸಿಗತ್ತೆ 1 ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ, ಓಕೆನಾ? ಯಾಕೆಂದ್ರೆ ನಿಮ್ಗೆ 50% ಸಬ್ಸಿಡಿ ಸಿಗತ್ತಲ್ಲ ಇಲ್ಲಿ. ನೀವು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತೀರಾ, ನಮ್ಗೆ 1 ಲಕ್ಷ ಸಾಲ ಸಾಕು ಅಂತಂದ್ರೆ ಸೊ 50,000 ಸಾಲ ತೀರಿಸಬೇಕಾಗುತ್ತೆ, ಇನ್ನ 50,000 ರೂಪಾಯಿ ಸರ್ಕಾರನೇ ತೀರಿಸುತ್ತೆ. ಆಗ ನಿಮ್ಗೆ 50,000 ರೂಪಾಯಿ ಇಲ್ಲಿ ಉಳಿತಾಯ ಆಗತ್ತೆ. ಸೊ ಈ ಒಂದು ಯೋಜನೆ Udyogini yojane ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಎಲ್ಲ ಕಡೆ ವಿಡಿಯೋ ನೋಡ್ತಾ ಇರ್ತೀರಾ ಅನ್ಕೊಂಡಿದೀನಿ. ಸೊ ಸಾಕಷ್ಟು ಜನ ಕಮೆಂಟ್ ನಲ್ಲಿ ಕೇಳ್ತಾನೆ ಇದ್ರಿ ದಿನ, ಅನಿತಾ ನಮ್ಗೆ Udyogini yojane ಬಗ್ಗೆ ಕರೆಕ್ಟ್ ಆದಂತಹ ಡೀಟೇಲ್ಸ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿನಲ್ಲಿ ಇದೆ, ಓಕೆನಾ? ಅಪ್ ಟು 3 ಲಕ್ಷದವರೆಗೂ ಸಾಲ ಇರುತ್ತೆ. ನೀವು 1 ಲಕ್ಷನಾದ್ರೂ ಸಾಲ ತಗೋಬಹುದು, 2 ಲಕ್ಷನಾದ್ರೂ ತಗೋಬಹುದು, 3 ಲಕ್ಷನಾದ್ರೂ ತಗೋಬಹುದು. ಸೊ 1 ಲಕ್ಷ ತಗೊಂತೀರಾ ಅಂತ ಹೇಳಿದ್ರೆ ನಿಮ್ಗೆ 30,000 ರೂಪಾಯಿ ಸಹಾಯಧನ ಸಿಗತ್ತೆ. 2 ಲಕ್ಷ ರೂಪಾಯಿ ಸಾಲ ತಗೊಂತೀರಾ ಅಂದ್ರೆ ನಿಮ್ಗೆ 60,000 ರೂಪಾಯಿ ಸಹಾಯಧನ ಸಿಗತ್ತೆ.
3 ಲಕ್ಷ ಸಾಲ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ 90,000 ರೂಪಾಯಿ ಉಚಿತ ಹಣ ಸಿಗತ್ತೆ, ಓಕೆನಾ? ಅಥವಾ SC ST ಮಹಿಳೆಯರಾಗಿದ್ದೀರಾ ಅಂತ ಅಂದ್ರೆ 1 ಲಕ್ಷ ತಗೊಂಡ್ರೆ 50,000 ಸಿಗತ್ತೆ, 2 ಲಕ್ಷ ತಗೊಂಡ್ರೆ 1 ಲಕ್ಷ ರೂಪಾಯಿ ಸಹಾಯಧನ ಸಿಗತ್ತೆ, 3 ಲಕ್ಷ ತಗೊಂಡ್ರೆ 1.5 ಲಕ್ಷ ರೂಪಾಯಿ ನಿಮ್ಗೆ ಸಹಾಯಧನ ಅಂತ ಹೇಳಿ ಸಿಗತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಈ ರೀತಿಯಾಗಿ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಹಾಗಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕು ಅಂದ್ರೆ ನಿಮ್ದು ಆಧಾರ್ ಕಾರ್ಡ್ ಬೇಕಾಗತ್ತೆ, ಓಕೆನಾ? ಸೊ ಎರಡನೇದು ಬಂದು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ನೀವೇನಾದ್ರೂ SC ST ಮಹಿಳೆಯರಾಗಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ವಾರ್ಷಿಕ ಆದಾಯ 2 ಲಕ್ಷದ ಒಳಗಡೆ ಇರಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ನೀವು ಬೇರೆ ಕ್ಯಾಸ್ಟಿನ ಮಹಿಳೆಯರಿದ್ದೀರಾ ಅಂತ ಅಂದ್ರೆ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ವಾರ್ಷಿಕ ಆದಾಯ ಬಂದು 1.5 ಲಕ್ಷದ ಒಳಗಡೆ ಇದ್ರೆ ಸಾಕು ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? So caste and income certificate ಗೊತ್ತಾಯ್ತು. ಸೊ ನೆಕ್ಸ್ಟ್ ನೋಡೋದಾದ್ರೆ ವಾಸಸ್ಥಳ ದೃಢೀಕರಣ ಪತ್ರ, ಅಂದ್ರೆ ನೀವು ಯಾವ ಊರಿನಲ್ಲಿ ವಾಸವಾಗಿದ್ದೀರಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಥವಾ ವಾಸಸ್ಥಳ ದೃಢೀಕರಣ ಪತ್ರ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ನ ಕೇಳಿದ್ದಾರೆ, ಯಾಕೆಂದ್ರೆ ಹಣ ಬರೋದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಲ್ವಾ, ಸೊ ಹಾಗಾಗಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಹೇಳಿದ್ದಾರೆ. ಪ್ರಾಜೆಕ್ಟ್ ರಿಪೋರ್ಟ್ ಅಂತಂದ್ರೆ ನೀವು ಯಾವ ಒಂದು ಉದ್ಯೋಗವನ್ನ ಪ್ರಾರಂಭ ಮಾಡ್ಲಿಕ್ಕೋಸ್ಕರ ಈ ಸಾಲವನ್ನ ತಗೊಂತಿದ್ದೀರಾ ಅಂತ ಹೇಳ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತಿಳಿಸ್ಬೇಕು. ಅಂದ್ರೆ ಏನ್ ಉದ್ಯೋಗ ಮಾಡ್ತೀರಾ, ಈ ಉದ್ಯೋಗಕ್ಕೆ ಎಷ್ಟು ಖರ್ಚು ಬರ್ಬೋದು, ಸೊ ಆ ರೀತಿನಲ್ಲಿ ನಾವಿಲ್ಲಿ ಸಾಲ ತಗೊಂತಿದೀವಿ ಅಂತ ಹೇಳ್ಬಿಟ್ಟು ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ಆಯ್ತಲ್ವಾ? ಸೊ ಹಾಗಾದ್ರೆ ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಕೇಳೋದಾದ್ರೆ ನಿಮ್ಮ ಹತ್ತಿರದ ಗ್ರಾಮ ಒನ್ ಕಚೇರಿಗಾದ್ರೂ ಹಾಕ್ಬೋದು, ಅಥವಾ ಬೆಂಗಳೂರು ಒನ್ ಕೇಂದ್ರದಲ್ಲಾದ್ರೂ ಹಾಕ್ಬೋದು, ಅಥವಾ ಕರ್ನಾಟಕ ಒನ್ ಕೇಂದ್ರದಲ್ಲಾದ್ರೂ ಹಾಕ್ಬೋದು. ಸೊ ಈ ಮೂರು ಕಚೇರಿಗಳಲ್ಲಿ ಎಲ್ಲಾದ್ರೂ ನೀವು ಅರ್ಜಿಯನ್ನ ಹಾಕಿ Udyogini yojane ಅಂತ ಹೇಳ್ಬಿಟ್ಟು ಬಿಟ್ಟಿದಾರಲ್ಲ ಅಂತ ಹೇಳಿ ಕೇಳಿದ್ರೆ ಅವರೇ ಇದ್ರ ಬಗ್ಗೆ ಇನ್ನೂ ಫುಲ್ ಡೀಟೇಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ನಮ್ಗೆ ತಿಳಿದಿರೋ ಪ್ರಕಾರ ನೋಟಿಫಿಕೇಶನ್ ಅಲ್ಲಿ ಇದಿಷ್ಟೇ ಡಾಕ್ಯುಮೆಂಟ್ಸ್ ಕೇಳಿರೋದು. ಇದಕ್ಕೂ ಏನಾದ್ರೂ ಹೆಚ್ಚಿನ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದಾದ್ರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ತಿರಲ್ವಾ, ಅವರೇ ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಸೊ ಹೋಪ್ ನಿಮ್ಗೆ ಎಲ್ಲ ಡೌಟು ಕೂಡ ಇವಾಗ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಗೃಹಲಕ್ಷ್ಮಿಯರು ಮಾತ್ರ ಅರ್ಜಿಯನ್ನ ಹಾಕ್ಬೇಕೇನೋ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಸೊ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿಲ್ಲ ಅಂದವರು ಮಾಮೂಲಿ ಮಹಿಳೆಯರು ಇರ್ತೀರಲ್ವಾ, ಯಾರ್ ಬೇಕಾದ್ರೂ ಹಾಕ್ಬೋದು. ಅಂಡ್ ಏಜ್ ಬಂದು ಇದಕ್ಕೆ 18 ವರ್ಷದ ಮೇಲ್ಪಟ್ಟವ್ರಾಗಿರ್ಬೇಕು, ಹಾಗೆ 55 ವರ್ಷದ ಒಳಗಡೆ ಇರೋರು ಹಾಕಿರ್ಬೇಕು, ಓಕೆನಾ? ಅಬೋ 18 ಬಿಲೋ 55 ಇಯರ್ಸ್ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಈಗ ನಿಮ್ಗೆ Udyogini yojane ಬಗ್ಗೆ ಪಕ್ಕ ಮಾಹಿತಿ ಸಿಕ್ತು ಅನ್ಕೊಂಡಿದೀನಿ. ಸೊ ಈಗ ಬನ್ನಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ಬಿಡೋಣ. ಸೊ ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನ್ ಲೇಟೆಸ್ಟ್ ಆದಂತ ಅಪ್ಡೇಟ್ ಬರ್ತಾ ಇದೆ ಅಂತ ಹೇಳಿದ್ರೆ, ಈಗ ನಿಮಗೆ ಗೊತ್ತೇ ಇದೆ 12ನೇ ಕಂತು ಮತ್ತೆ 13ನೇ ಕಂತಿನ ಹಣನ ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಸೊ ಆದ್ರೂ ಕೂಡ ಇಲ್ಲಿ 12ನೇ 13ನೇ ಕಂತಿನ ಹಣ ಬರ್ತಾ ಇಲ್ಲ. ಸೊ ಮತ್ತೆ ಅವರೇ ಹೇಳಿದ್ರು ನಮ್ಗೆ ಈಗ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, 11ನೇ ಕಂತಿನ ಹಣದವರೆಗೂ ಕೂಡ ಕೊಟ್ಟಿದೀವಲ್ಲ, ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಇನ್ನ ಕೇವಲ ಒಂದ್ 10 ದಿನದೊಳಗಡೆ 12 13ನೇ ಕಂತು ಒಟ್ಟೊಟ್ಟಿಗೆ 4,000 ರೂಪಾಯಿ ಕೊಟ್ಬಿಡ್ತೀವಿ, ಗೌರಿ ಗಣೇಶ ಹಬ್ಬ ಆಗ್ಬೇಕು, ಸೊ ಈಗ ಸದ್ಯಕ್ಕೆ ಬಿಡುಗಡೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವ್ರು ನೇರವಾಗಿ ಮೀಡಿಯಾ ಮುಂದೆ ಮತ್ತೆ ಉತ್ತರವನ್ನ ಕೊಟ್ಟಿದ್ದಾರೆ, ಓಕೆನಾ?
ಸೊ ಅದಷ್ಟೇ ಅಲ್ದೇನೆ ಈಗ ಒಂದು ಹೊಸ ಮಾತು ಕೇಳಿ ಬರ್ತಾ ಇದೆ ಮೀಡಿಯಾ ಮುಖಾಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ. ಏನದು ಅಂದ್ರೆ, ಸೊ ನೀವು ಎಷ್ಟೋ ಜನಗಳು ಹೇಳ್ತಾರೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತು ನಮಗ್ ಬಂದಿಲ್ಲ ಅಥವಾ 11ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ದೂರನ್ನ ಕೊಡ್ತಾ ಇದ್ದಾರೆ. ನೀವು ನೋಡಿದ್ರೆ ಎಲ್ಲಾ ಮಹಿಳೆಯರಿಗೂ ಬಂದಿದೆ ಅಂತ ಹೇಳ್ತೀರಾ. ಸೊ ಆ ಕಾರಣದಿಂದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳ್ತಿರೋದು ಒಂದೇ ಉತ್ತರ. ಸೊ ಖಂಡಿತವಾಗ್ಲೂ ಬಂದಿಲ್ಲ ಅಂತ ಅಂದ್ರೆ ಅವ್ರುಗಳಿಗೆ ಬರುತ್ತೆ. ಇನ್ನು 80,000 ಜನಗಳಿಗೆ ನಾವು 11ನೇ ಕಂತಿನ ಹಣ ಹಾಕ್ಲಿಕ್ಕೆ ಆಗಿಲ್ಲ. ಸೊ ಅವರಿಗೆ ಒಂದ್ ಸ್ವಲ್ಪ ತಡವಾಗಿ ಬರ್ಬೋದು ಅಷ್ಟೇನೆ, ಬೇರೆ ಇನ್ನೇನು ಸಮಸ್ಯೆ ಆಗಿಲ್ಲ. ಸೊ ಬಂದಿಲ್ಲ ಅಂದವ್ರಿಗೂ ಕೂಡ ಬರತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟೇ ಸದ್ಯಕ್ಕೆ ನಮಗೂ ಕೂಡ ಲೇಟೆಸ್ಟ್ ಆದಂತ ಮಾಹಿತಿ ಸಿಗ್ತಾ ಇರುವಂತದ್ದು. ನೀವಂತೂ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಎಲ್ರಿಗೂ 11ನೇ ಕಂತು ಹಣ ಬಿಡುಗಡೆ ಆಗಿದೆ ಅಂತ ಅಂತೀರಾ, ನಮ್ಗಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವ್ರು ಈಗ್ಲೂ ಹೇಳ್ತಾ ಇದ್ದಾರೆ 80,000 ಜನಗಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆ 80,000 ಜನಗಳಲ್ಲಿ ನೀವು ಕೂಡ ಒಬ್ರು ಆಗಿದ್ರು ಆಗಿರ್ಬೋದೇನೋ. ಸೊ ಈಗ 12, 13ನೇ ಕಂತು ಬಿಡುಗಡೆ ಆಗೋದ್ರೊಳಗಡೆ ಮೇ ಬಿ ನಿಮ್ಗೂ ಬಂದ್ರು ಬರತ್ತೆ. ಸೊ ಬಂದಿಲ್ಲ ಅಂತ ಅಂದ್ರೆ ವರಿ ಬೇಡ, 12ನೇ ಕಂತು ಬಿಡುಗಡೆ ಆಗೋ ಸಂದರ್ಭದಲ್ಲಿ ಒಟ್ಟಿಗೆ ನಿಮ್ಗೆ 11ನೇ ಕಂತಿನ ಹಣ ಸೇರಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಒಂದು ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಿಮ್ಗೂ ಗೊತ್ತಾಗ್ಬೇಕು, ಅಥವಾ ಹೊಸ ಹೊಸ ಯೋಜನೆಗಳು ಬಂದ್ರು ಕೂಡ ನಿಮ್ಗೂ ಅದ್ರ ಬಗ್ಗೆ ಗೊತ್ತಾಗಿ ನೀವು ಕೂಡ ಅಪ್ಲಿಕೇಶನ್ ಹಾಕೋಬೇಕು ಅನ್ನೋರು ಯಾರಾದ್ರೂ ಇದ್ರೆ, ಸೊ ದಯವಿಟ್ಟು ನೀವು ಫ್ರೀ ಇರೋ ಟೈಮ್ ನಲ್ಲಿ ನಮ್ಮ ಚಾನಲ್ ನಲ್ಲಿ ಒಂದ್ 10ರಿಂದ 12 ನಿಮಿಷ ಟೈಮ್ ಕೊಟ್ಬಿಟ್ಟು ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗುವಂತ ವಿಡಿಯೋಸ್ ಗಳನ್ನೇ ನಮ್ಮ ಚಾನಲ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ, ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.